Hi, welcome back to the Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತೇನಪ್ಪ ಅಂದರೆ ಜಶುದು ವ್ಯಾಕ್ಸಿನ್ ಇದೆ, 1.5 ವರ್ಷದ್ದು. ಆಲೇ ಒಂದು ತಿಂಗಳಿಂದನೂ ಹೋಗಿ ಏನೋ ಒಂದು ನೆಗಡಿ ಕೆಮ್ಮಾಗೋದು, ಇಲ್ಲಾಂದರೆ ಏನೋ ಹಿಂಗೆ ಜ್ವರ ಬರೋದು, ಇದೇ ಥರ ಆಗ್ತಾಯಿತ್ತು. ಇವತ್ತಂತೂ ಫೈನಲಾಗಿ ವ್ಯಾಕ್ಸಿನ್ ಹಾಕ್ಸೋಣ ಅಂತೇಳಿ ಹೊರಟಿದ್ದೆ. ನೋಡಿದ್ರೆ ಆಡ್ತಾ ಆಡ್ತಾ ಅವನು ಮಲ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಫೋನ್ ಮಾಡಿದರು ಅವರು, ಆಶಾ ವರ್ಕರು, ಬನ್ನಿ ವ್ಯಾಕ್ಸಿನ್ ಹಾಕೋರು ಬಂದಿದ್ದಾರೆ ಅಂತ. ಹೋದ ವಾರ ನಮ್ಮ ಮನೆ ಹಿಂದೆನೇ ಹಾಕಿದರು, ಬಟ್ ಇವನಿಗೆ ಜ್ವರ ಬಂದಿತ್ತು ಅಂತೇಳಿ ನಾನು ಹಾಕ್ಸೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಮೇಲೆ ಎಲ್ಲೋ ಹಾಕ್ತಿದ್ದಾರಂತೆ, ಅಲ್ಲೋಗಿ ಶಿಶ್ವರದ ಹತ್ರ ಹಾಕಿಸ್ಕೊ ಬರಬೇಕು. ಎಲ್ಲ ವ್ಯಾಕ್ಸಿನ್ ಆಗಿದೆ ಅವನಿಗೆ. ಇನ್ನು ಇದು ಹಾಕ್ಸಿದ್ರೆ ನೆಕ್ಸ್ಟ್ ಇನ್ನು ಯಾವಾಗಿದೆ ಅಂತ ಗೊತ್ತಿಲ್ಲ, ಇನ್ನೂ ಚೆಕ್ ಮಾಡಿಲ್ಲ ತಾಯಿ ಕಾರ್ಡಲ್ಲಿ. ಅಷ್ಟೇ ಗೈಸ್, ಇವತ್ತಿನ ದಿನ ಹೆಂಗೋಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು. ಅವನು ವ್ಯಾಕ್ಸಿನ್ ಹಾಕಿಸಿದಾಗ ಜ್ವರ ಬರುತ್ತೋ ಇಲ್ವೋ, ಎಷ್ಟು ಅಳ್ತಾನೋ, ಎಷ್ಟು ಹಠ ಮಾಡ್ತಾನೋ. ಮಾಮೂಲಿ ಟೈಮಲ್ಲಿ ಅವ್ನು ಎತ್ಕೊ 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 ಅಂತೇಳಿ ಹಠ ಮಾಡ್ತಿರ್ತಾನೆ. ಇವತ್ತು ಹೆಂಗೋ ಗೊತ್ತಿಲ್ಲ, ಬೊಟ್ಟು ಸ್ವಲ್ಪ ಸೊಟ್ಟೆ ಇಟ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಮನೇಲಿ ಕನ್ನಡಿ ಒಡೆದೋಗ್ಬಿಡ್ತು ಗೈಸ್, ಕನ್ನಡಿ ತರಬೇಕು. ಅಪ್ಪನ ನೋಡೋಣ, ಸಂಜೆ ಟೌನಿಗೆ ಕರ್ಕೊಂಡು ಹೋಗೋಕೆ ಕೇಳ್ತೀನಿ. ನನಗೆ ಸ್ಲಿಪ್ಪರ್ ಬೇರೆ ಬೇಕಿತ್ತು, ಹಂಗೆ ಕನ್ನಡಿ ಬೇರೆ ಒಡೆದೋಗಿತ್ತಲ್ಲ, ಕನ್ನಡಿ ತೊಗೊಂಡು ಬರೋಣ ಅಂತ ಹೇಳ್ತೀನಿ. ನೋಡೋಣ, ಹ್ಞೂ ಅಂದರೆ ಸಂಜೆ ಹೋಗ್ಬೇಕು. ನಾನು 100 ರುಪೀಸ್ ಜೇಬಲ್ಲಿದೆ, ನಾನು ನೋಡ್ಕೊಂಡೇ ಇರಲಿಲ್ಲ, ಈಗಲೇ ನೋಡ್ತಾ ಇರೋದು. ನೈಫಲ್ಲಿ ಇಷ್ಟು ತರೋಣ, ನನ್ನ ಕೈಗೆ ನೈಫಲ್ಲಿ ಇಷ್ಟ ಇಲ್ಲ ಗೈಸ್. ಯಾವಾಗಲೂ ಹಾಕಿರೋದು ಒಂದೇ ಕಲರೇ, ಪಿಂಕು ಬ್ಲ್ಯಾಕು ಹಾಕಿ ಹಾಕಿ ಬೇಜಾರಾಗ್ಬಿಟ್ಟೈತೆ. ರೆಡ್ ಕಲರ್ ಹಾಕಿದ್ದೆ, ನಯನ ಅದೇನದು ಜಾತ್ರೆ ಜಾತ್ರೆ ಥರ ರೆಡ್ ಕಲರ್ ಹಾಕಿದ್ಯಾ, ಛೀ ಅಸಹ್ಯ ಅಂತ ಬೈತಾಳೆ. ಇನ್ನೇನು ಮಾಡಲಿ, ಬೇರೆ ಯಾವುದಾದ್ರೂ ಕಲರ್ ಇದ್ದರೆ ನೋಡಿ ಲೈಟ್ ಕಲರ್ನ ತೊಗೊಬರ್ತೀನಿ. ಓಕೆ ಗೈಸ್, ವ್ಯಾಕ್ಸಿನ್ ಶಿಶ್ವರದ ಹತ್ರ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ. ನಮ್ಮ ಅತ್ತೆನೂ ಸ್ನಾನ ಮಾಡ್ತೈತೆ, ನನಗೊಬ್ಳು ಕೈಲೇ ಸುಧಾರ್ಸೋಕ್ಕಾಗಲ್ಲ ಅಂತೇಳಿ ನಮ್ಮ ಅತ್ತೆನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ಗೈಸ್, ಶಿಶ್ವರದ ಹತ್ರ ಸಿಗೋಣ. ನೋಡೋಣ, ಜಶುನ ಎದ್ದೇಳಿಸ್ತೀನಿ, ಅವನಿದ್ರೆ ಬೇಗ ಹೋಗ್ತೀವಿ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಎದ್ದ ಗೈಸ್, ಹೊರಟ್ವಿ ಇವಾಗ. ಬಾ, ಅಳ್ಬಾರ್ದು. ಹಾಂ, ಶಿಷ್ಯರ್ಥ ಬಂದ್ವಿ. ಜಶುಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ನಮ್ಮತ್ತೆ ಅವ್ರ ಫ್ರೆಂಡ್ ಮನೆಗೆ ಕರ್ಕೊಬಂದೈತೆ. ಎಲ್ಲಿ ಬಿಡು, ಅವ್ನಿಗೆ ಸೂಜಿ ಹಾಕ್ಸಿರೋದಕ್ಕೆ ಅಂತಿದ್ದಾನೆ. ಚಿನ್ನಿ, ಎಲ್ಲಿ ಸೂಜಿ ಮಾಡಿದ್ದು? ಸೂಜಿ ಮಾಡಿದ್ದೆಲ್ಲಿ? ಎಲ್ಲಿ ಸೂಜಿ ಮಾಡಿದ್ದು? ತೋರಿಸು ಸೂಜಿ ಮಾಡಿದ್ದೆಲ್ಲಿ ಅಂತ. ಎದ್ದಾಳು ತೆಗೆ. ಇಲ್ಲಿ ಪೋಸ್ಟ್ ಆಫೀಸ್ ಇದೆ. ಸ್ವಲ್ಪ ಸ್ಕೀಮ್ಸ್ನ ಹೆಂಗೆ ಹೆಂಗಿದೆ ಅಂತ ತಿಳ್ಕೊಂಡು ಹೋಗಬೇಕು. ಬೇಡ ಮಾತಾಡೋದು ಬೇಡ. ಸೂಜಿ ಎಲ್ಲಮ್ಮ ಮಾಡಿದ್ದು ತೋರ್ಸಮ್ಮ, ಎಲ್ಲಮ್ಮ? ಇಲ್ಲಿ ಗೈಸ್, ಇಲ್ಲೊಂದು ಅಲ್ಲಿ ಸೂಜಿ ಮಾಡಿರಾ ಕಾಲಿಗೆ?
ಕಾಲಿಗೂ ಚೂಜಿ ಮಾಡಿರಾ? ಬಿಡು, ಹೋಗ್ಲಿ. ಇಲ್ಲಿ ಇಲ್ಲಿ ಚೂಜಿ ಮಾಡಿದ್ದು, ಇಲ್ಲಿ ಇಲ್ಲಿ ಈ ಕಡೆ ತೊಡೆ. ಹಾಯ್ ಹೇಳು ಹೋಗ್ಲಿ ಎಲ್ಲರಿಗೂ. ಬಾಯ್ ಹೇಳು, ಬಾಯ್ ಹೇಳು. ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. 3 ದಿನ ಎಡಗಾಲಿಗೆ ತಣ್ಣೀರು ಬಟ್ಟೆ ಹಾಕಕ್ಕೆ ಹೇಳಿದ್ದಾರೆ ಹಂಗೇನೆ. ಇವ್ನು ನಾರ್ಮಲ್ ಟೈಮಲ್ಲೇ ನಾನು ಬಿಡಲ್ಲ, ಎತ್ಕ ಎತ್ಕ ಅಂತಿರ್ತಾನೆ. ಇನ್ನು ಇವಾಗ ಏನು ಮಾಡ್ತಾನೋ ಗೊತ್ತಿಲ್ಲ. ಓನಮ್ಮ, ಓನಮ್ಮ, ಮುತ್ತು ಕೊಡೆ. ನಾನು ಇನ್ನೊಂದು ಸರಿ ಎತ್ಕೊಂತೀಯಾ? ಚಾಕಿ ತಿಂದರೆ ಚೂಜಿ ಮಾಡ್ತಾರೆ ಗೊತ್ತಾ? ತಾಚಿ ಮಾಡ್ತೀಯಾ? ಹಾಂ, ಅಜ್ಜಿ ಎಲ್ಲಿ? ತಾಚಿನಾ? ಅಜ್ಜಿ ಕರಿ, ತಾಚಿ ಮಾಡೋಣ. ಅಜ್ಜಿ ಕೂಗು, ಕೂಗು ಅಜ್ಜಿನ, ಕೂಗು ಅಜ್ಜಿನ, ಅವಾಗ ತಾಚಿ ಮಾಡೋಣ. ಅಜ್ಜಿ ತಾಚಿ ಅಂತ ಕೂಗು ಅಜ್ಜಿನ, ಕೂಗೆ. ಓಕೆ ಗೈಸ್, ಪೋಸ್ಟ್ ಆಫೀಸ್ ಹತ್ರ ಏನಾನ ಹೋದರೆ ಅಲ್ಲಿ ಏನೇನು ಸ್ಕೀಮ್ ಇದೆ ಅಂತ ಹೇಳಿ ತಿಳ್ಕೊಂಡೆ ಅಂತ ಹೇಳಿ ನಿಮಗೆ ಹೇಳ್ತೀನಿ ಮನೆಗೆ ಹೋದ್ಮೇಲೆ. ಓ ನಿಮ್ಮ ಚೂಚೂನಾ? ಇರು, ಮಾಡಿಸ್ತೀನಿ ಇರಿ. ಜಶುದು ಮಾತೃವಂದನದ್ದು ಇದನ್ನು ಕೇಳಿದ್ದು, ಇಂಜೆಕ್ಷನ್ ಇದು ಮಾತೃವಂದನದ್ದು ಅಪ್ಲೈ ಮಾಡೋಕ್ಕೆ, ಅದಕ್ಕೆ ತೊಗೊಂಡೋಗ್ತಾಯಿದ್ದೀನಿ ಶಿಶುವರ್ತಕ್ಕೆ. ಹೈ ಶಿಶು ಮೇಡಮ್ ಇಲ್ಲೆಲ್ಲ ಬ್ಯಾಕ್ ಟು ಹೋಮ್ ತಗೊಂಡು ಒಳಗಡೆ ಇರ್ತೀನಿ. ನಮ್ಮತ್ತೆ ಸೀರೆ ನೋಡೋಕ್ಕೋಗೈತೆ, ಅಲ್ಲಿಗೆ ಹೋಗಿ ಬರೋಣ. ಮನೆ ಒಳಗಡೆ ಬಂದ್ವಿ ಈಗ ತಾನೇ, ಜಸ್ಟ್ ಬಟ್ಟೆ ಒಗಿಬೇಕು. ಸೊ ಗೆಟಪ್ ಚೇಂಜ್ ಮಾಡ್ಕೊಂಡೆ. ಸೂಸು ಎಲ್ಲಿ ಮಾಡಿದೆ? ಎಲ್ಲಿ ಮಾಡಿದ್ದು? ಹೇಳಲಿಕ್ಕಾಗ್ಲ ಅಲ್ವಾ? ವ್ಯಾನಾ ನಾನು ರಸ್ತೀನಿ, ನನಗೆ ಗೊತ್ತು ಬಿಡು. ಆ ಎಲ್ಲಿ ಮಾಡ್ಕೊಂಡೆ ಸೂಸು? ಆ ಏನದು? ಏನದು? ವೇ ಆಗುತ್ತೆ, ಹೋಗು ಹೋಗಿ ಇವಾಗ ಹೋಗು, ವೇ ಆಗುತ್ತೆ, ಮುಟ್ಟು ಮುಟ್ಟು, ವೇ ಆಗುತ್ತೆ, ಛೀ ಗಲೀಜಾಗುತ್ತೆ. ಯಾರು ಸೂಸು ಮಾಡಿದ್ದು ಒಳಗಡೆ? ಯಾರು ಸೂಸು ಮಾಡಿದ್ದು? ಯಾರು ಮಾಡಿದ್ದು? ಆ ಯಾರು ಮಾಡಿದ್ದು? ಜಶು ಮಾಡಿದ್ನ ಸೂಸು? ಹ್ಞೂ ವೇ ಬಾ, ಇವಾಗ ಗಲೀಜಾಗುತ್ತೆ ಇವಾಗ, ಹಂಗನ ಮಾಡ್ಕ. ನೀನು ಬಂದರೆ ಗಲೀಜಾಗ್ಬಿಡುತ್ತೆ. ಬಾಯ್ ಬಾಯ್. ನಮ್ಮ ವಿದ್ಯಾ ಎಣ್ಣೆ ಹಚ್ಕೊಂತಿದ್ಲು, ಅದಕ್ಕೆ ನಾನು ನನಗೂ ಹಚ್ಚು ಅಂದೆ. ನಾಳೆ ಶುಕ್ರವಾರ ಅಲ್ವಾ, ಸ್ನಾನ ಮಾಡಬೇಕು ಹೆಂಗಿದ್ರು. ಬರೇದು ತಲೆ ಸ್ನಾನ ಮಾಡಿದ್ರೆ ಒಟ್ಟಾಗುತ್ತೆ ಅಂತ ಹೇಳಿ ನಾನು ಎಣ್ಣೆ ಹಚ್ಚಿಸ್ಕೊತಾ ಇದ್ದೀನಿ.
ಲಾವಣ್ಯ ಸಿಕ್ಕಿದ್ಲು, ಹೇಳಿದ್ಲು, ಇವತ್ತಿಗೆ ಯಾಕೆ ಮಿಂಗ್ಲ ನಿಲ್ಲಿಸ್ಬಿಟ್ಟೈತೆ? ಇಲ್ಲ ಕಣೆ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೆ.
ಆಗಲ್ಲ ಅಂತ.
ಇಲ್ಲ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೆ.
ಚಿನ್ನಿ, ಓನೇಮ್ಮ, ಹ್ಞೂ ಅಂತೀಯಮ್ಮ. ಪಪ್ಪ ಯಾವ ಕಣಕ್ಕೆ ಹೋಗಿದ್ದು. ಹಾಂ, ಅಪ್ಪು ಅಪ್ಪು ಅಪ್ಪು, ನೀನು ಹೇಳು ಅಪ್ಪು ಅನ್ನು. ನೈಫಲ್ಲಿ ಶಾರ್ ಹಾಕಿದ್ದು ನಿನಗೆ? ಹಾಂ, ಅವನ ಹೆಸ್ರೇನು ಹಾಕಿದ್ದವನ ಹೆಸರು? ಅಪ್ಪು. ನನ್ನ ಹೆಸ್ರೇನು? ನಿನ್ನ ಹೆಸ್ರಲ್ಲ, ನನ್ನ ಹೆಸರು. ಹಾಂ, ಪರವಾಗಿಲ್ಲ ಗೈಸ್, ಹುಷಾರಾಗಿದ್ದಾನೆ. ಏನು ಅಷ್ಟೊಂದೇನು ಖ್ಯಾತೆ ಮಾಡಿಲ್ಲ. ನಾವು ಇದನ್ನು ಕೆತ್ಕಾಯಿ ಅಂತೀವಿ ನಮ್ಮ ಸೈಡು. ಅಂದರೆ ಹಳಸಿನ್ಕಾಯಿ ಇದು ಚಿಕ್ಕದು, ಅಂದರೆ ಇನ್ನೂ ಹಣ್ಣಿಗೆ ಬಂದಿರಲ್ಲ, ಇನ್ನೂ ಸಣ್ಣದನ್ನು ಅದನ್ನು ಕೆತ್ಕಾಯಿ ಅಂತೀವಿ. ಅದನ್ನು ಫಸ್ಟು ಚಾಕುಲಿ ಎಣ್ಣೆ ಹಚ್ಕೋಬೇಕು. ಯಾಕೆ ಅಂದರೆ ಅದರಲ್ಲಿ ಹಾಲು ಜಾಸ್ತಿ ಇರುತ್ತಲ್ವ, ಹಾಲೆಲ್ಲ ಚಾಕುಗೆ ಆಗ್ಬಿಡುತ್ತೆ ಅಂತ ಹೇಳಿ ಫಸ್ಟು ಹರಳೆಣ್ಣೆ ಹಚ್ಬಿಟ್ಟು ಅದ್ಮೇಲೆ ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದುಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡ್ಕೊಳ್ಳಿ. ಒಂದು ತಪ್ಪಲೆಯಲ್ಲಿ ನೀರಿಟ್ಬಿಟ್ಟು ಆ ನೀರಲ್ಲಿ ತೊಳ್ಕೊತಾಳೆ. ಯಾಕಂದರೆ ಅದು ಬ್ರೌನ್ ಕಲರಿಗೆ ಟರ್ನ್ ಆಗಬಾರ್ದು ಅಂತ ಹೇಳಿ ಕಟ್ ಮಾಡಿರೋದು. ಕೆಲವೊಬ್ಬರು ಬೇಯಿಸ್ಕೊಂಡು ಮಾಡ್ತಾರಂತೆ, ಇವಳು ಹಂಗೆ ಮಾಡ್ತಾಳೆ. ಫಸ್ಟು ಇವನು ವಾಯ್ಸ್ ರೆಕಾರ್ಡ್ ಕೊಡೋಕ್ಕೂ ಬಿಡ್ತಾಯಿಲ್ಲ ಗೈಸ್. ಕಬಾಬ್ ಪೌಡ್ರ್ ಹಾಕೊಂಡೆ ಕಲಿಸ್ಕೋಬೋದು, ಬಟ್ ನಿಮಗೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಅದಕ್ಕೆ ಖಾರದ ಪುಡಿ, ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀವು ಎಷ್ಟು ಮಾಡ್ತಾಯಿದ್ದೀರೋ ಆ ಅಳತೆಗೆ ತಕ್ಕನಾಗೆ ಹಾಕ್ಕೊಳ್ಳಿ. ಇವಳು ಸ್ವಲ್ಪ ಮಾಡ್ತಿದ್ಲು, 2 ಸ್ಪೂನ್ ಹಾಕ್ಕೊಂಡಿದ್ದಾಳೆ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕೋದು. ಒಂದು ಸ್ವಲ್ಪ ಮೊಸರು ತೊಗೊಳ್ಳೋದು. ತೊಗೊಂಬಿಟ್ಟು ಅದರ ಅಳತೆಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಕಲಿಸ್ಬೇಕು ಚೆನ್ನಾಗಿ. ಮಸಾಲೆ ಎಲ್ಲ ಚೆನ್ನಾಗಿ ಕಲಸ್ಕೊಂಡ್ಮೇಲೆ ಅದಕ್ಕೆ ಹಳಸಿನ್ಕಾಯಿ, ಅಂದರೆ ನಾವು ಕೆತ್ಕಾಯಿ ಅಂತೀವಲ್ಲ, ಅದನ್ನು ಕಟ್ ಮಾಡಿರೋದನ್ನು ತೊಳೆದು ಸೈಡಲ್ಲಿ ಎತ್ತಿಟ್ಟಿರಬೇಕು. ಅದನ್ನು ಅದರೊಳಗಡೆಗೆ ಹಾಕ್ಬಿಟ್ಟು ಆಮೇಲೆ ಕಲಸಿ ಸ್ವಲ್ಪ ಹೊತ್ತು ಮತ್ತು ಕಲರ್ ಆ್ಯಡ್ ಮಾಡಿ ಮತ್ತು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಡ್ಬೇಕು ಅದನ್ನು.
A few moments later.
ಅರ್ಧ ಗಂಟೆ ಆದಮೇಲೆ ಅದನ್ನು ತೆಗೆದು ಬಾಣಲೀಲಿ ಹಾಕಿ ಮಾಮೂಲಿ ನೀವು ಕಬಾಬ್ ಹೆಂಗೆ ಬೇಯಿಸ್ತೀರೋ ಅದೇ ಥರ ಬೇಯಿಸ್ಕೊಳ್ಳಿ. ಎಣ್ಣೆಯಿಂದ ತೆಗೆದ್ಮೇಲೆ ಈ ಥರ ಇರುತ್ತೆ. ಅದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ರಚ್ಚು ಫೋನ್ ಮಾಡಿದ್ಲು ನನಗೆ, ಮಮ್ಮಿ ಸಖತ್ತಾಗಿ ಬಂದಿದೆ ಅಂತ ಹೇಳಿ. ನಾನು ಹಳಸಿನ ಕಟ್ ಮಾಡೋಣ.
ಅದು ಸ್ಮೆಲ್ ಏನು ಬರ್ತಾ
ಇರಲಿಲ್ಲ, ಮೋಸ್ಟ್ಲಿ ಹಣ್ಣಾಗಿರುತ್ತೆ ಒಳಗಡೆ, ಹೊರ್ಗಡೆ ಸ್ಮೆಲ್ ಬರ್ತಿಲ್ಲ ಅಂದರೆ ಏನು ಅಂತೇಳಿ ನಾನು ಕಟ್ ಮಾಡೋಕ್ಕೆ ಕೂತ್ಕೊಂಡ್ರೆ ಅದು ನೋಡಿದ್ರೆ ಕಾಯಿ ಇನ್ನೂ ಒಂದೆರಡು ದಿನ ಬಿಡಬೇಕಿತ್ತು. ಹೋಪ್ ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಓನಿಮಾ ಆ ಓನು ಏನು ಏನೂ ಇಲ್ವಾ? ಮತ್ತೆ ಯಾಕೆ ಕರೆದೆ? ಬಟ್ಟೆ ಇದೆ, ಬಟ್ಟೆ ಮಡ್ಚಿಬೇಕು. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓ ನಿಮ್ಮ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಹೇಳು. ಹೇಳಲ್ವಾ? ಬ್ಯಾಟಾ? ಬಾಲ್ ಎಲ್ಲಿದೆ? ಎಲ್ಲಿದೆ ಬಾಲ್? ಹ್ಞೂ, ಬಾಯ್. Okay guys, bye.